ಅವನೊಬ್ಬ ರಾಜನಿದ್ದ, ಯುದ್ಧನೇ ಮಾಡದೆ ಕೋಟ್ಯಾಂತರ ಜನರ ಮನಸ್ಸ ಗೆದ್ದಿದ್ದ, ಅನಾಥರಿಗೆ ಆಸರೆ ಆಗಿದ್ದ, ಬಡವರಿಗೆ ಬಂಧು ಆಗಿದ್ದ, ದಿಕ್ಕೇ ಇಲ್ಲದವರಿಗೆ ದಾರಿದೀಪ ಆಗಿದ್ದ, ಕತ್ತಲಾಗಿದ್ದ ಎಷ್ಟೋ ಕುಟುಂಬಗಳಿಗೆ ಬೆಳಕಾಗಿದ್ದ, ನೋವಲ್ಲೇ ಕುಳಿತವರಿಗೆ ಮುಖದಲ್ಲಿ ನಗು ತರಿಸಿದ್ದ. ಆದರೆ ಆ ಒಂದು ದಿನ ಯಾರಿಗೂ ಹೇಳದೆ ಕಾಣೆಯಾಗಿ ಹೋದ. ಎಲ್ಲಿ ಹೋದ್ರು ಏನಾದ್ರು ಅಂತ ಹುಡುಕಿದವರಿಗೆ ನಮಗೇ ಗೊತ್ತಿಲ್ಲದೆ ನಮ್ಮ ಮನಸ್ಸಲ್ಲಿ ದೇವರಾಗಿದ್ದ. ಅವರೇ ನಮ್ಮ ಡಾಕ್ಟರ್ Puneeth Rajkumar.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ, ನಿನ್ನನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತಾ.
ಅಜಾತ ಶತ್ರು ನಮ್ಮ Puneeth Rajkumar ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವರು ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಾ ಇದ್ರು, ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತಾ ಇದ್ರು. ಆದರೆ ಅಂತ ಕರುಣಾಮಯಿಗೆ, ಅಜಾತ ಶತ್ರುವಿಗೆ ಆ ಭಗವಂತನೇ ಶತ್ರು ಆಗ್ಬಿಟ್ನೋ ಗೊತ್ತಿಲ್ಲ, ಅವರನ್ನ ಬೇಗನೆ ಕರ್ಕೊಂಡ್ಬಿಟ್ಟ. Puneeth Rajkumar ಕನ್ನಡಿಗರ ಹೃದಯವನ್ನು ಗೆದ್ದ ರಾಜಕುಮಾರ. ಇವರು ನಮ್ಮನ್ನು ಅಗಲಿ ಇಂದಿಗೆ 3 ವರ್ಷ ಆಯಿತು. ಇವರು ತೀರ್ಕೊಂಡ್ರು ಅಂತ ವಿಷಯ ಗೊತ್ತಾಗ್ತಿದ್ದಂತೆಯೇ ಇಡೀ ಕರುನಾಡೇ ಬೆಚ್ಚಿ ಬಿದ್ದಿತ್ತು. ಅವರ ಅಭಿಮಾನಿಗಳು ಆಕ್ರಂದನ ಮುಗಿಲು ಮುಟ್ಟಿತ್ತು.
ನೋವಲ್ಲು ನೂರು ಸುಖವುಂಟು ಇಲ್ಲಿ, ಸುಖದಲ್ಲೂ ನೂರು ನೋವುಂಟು ಇಲ್ಲಿ ಈ ಕಾಲದ.
ಅವರ ಪಾರ್ಥಿವ ಶರೀರವನ್ನು ನೋಡೋಕೆ ಜನರು ಚಪ್ಪಲಿಯನ್ನು ಬಿಟ್ಟಿ ದರ್ಶನ ಮಾಡೋಕೆ ಬಂದಿದ್ರು. ಅವರನ್ನು ನೋಡೋಕೆ ಬಂದ ಜನಸಾಗರವನ್ನು ಕೇಳಿದ್ರೆ ನಿಜಕ್ಕೂ ದಿಗ್ಭ್ರಮೆ ಆಗುತ್ತೀರಾ. ಒಂದು ಲೆಕ್ಕದ ಪ್ರಕಾರ ಮಹಾತ್ಮ ಗಾಂಧೀಜಿ ಅವರ ಅಂತಿಮ ದರ್ಶನಕ್ಕೆ ಎಷ್ಟು ಜನ ಬಂದಿದ್ರೋ ಅದಕ್ಕಿಂತ ಹೆಚ್ಚು ಜನ ಅಪ್ಪು ಅವರ ಅಂತಿಮ ದರ್ಶನಕ್ಕೆ ಬಂದಿದ್ರು. ಅವರು ಬದುಕಿದ್ದಂತ ದಿನಗಳಲ್ಲಿ ಅವರು ಯಾವುದೇ ಜಾತಿ ಧರ್ಮ ನೋಡದೆ ಎಲ್ಲರಿಗೂ ಸಹಾಯ ಮಾಡ್ತಿದ್ರು. ಅದೇ ತರ ಯಾವುದೇ ಜಾತಿ ಧರ್ಮ ನೋಡದೆ ಎಲ್ಲರೂ ಅವರನ್ನ ತುಂಬು ಹೃದಯದಿಂದ ಪ್ರೀತಿಸುತ್ತಾರೆ. ಇನ್ನು ಇವರ ಫೋಟೋವನ್ನು ಎಲ್ಲಾರ ಮನೆಯಲ್ಲಿ ಇಟ್ಕೊಂಡು ಅವರಿಗೆ ಪ್ರೀತಿ ತೋರ್ತಾ ಇದ್ದಾರೆ. ಮನೆಯಲ್ಲಿ ಅಲ್ಲದೆ ಯಾವ ಜಾತ್ರೆಯಲ್ಲಿ ನೋಡಿದ್ರು, ಯಾವ ಸಿನಿಮಾದಲ್ಲಿ ನೋಡಿದ್ರು, ಯಾವ ಮದುವೆ ಮನೆಯಲ್ಲಿ ನೋಡಿದ್ರು ಅಪ್ಪು ಫೋಟೋನೇ ಕಾಣುತ್ತೆ. ಇನ್ನು ಕರ್ನಾಟಕದ ಅದೆಷ್ಟೋ ಸರ್ಕಲ್ಗಳಿಗೆ, ಏರಿಯಾಗಳಿಗೆ, ರಸ್ತೆಗಳಿಗೆ Puneeth Rajkumar ಅವರ ಹೆಸರು ಇಟ್ಟಿದ್ದಾರೆ. ಇನ್ನು ಅದೆಷ್ಟೋ ಪ್ರತಿಮೆಯನ್ನು ನಿಲ್ಲಿಸಿದ್ದಾರೆ. ಯಾಕೆ ನಮ್ಮ Puneeth Rajkumar ಅವರನ್ನು ಅಷ್ಟೊಂದು ಪ್ರೀತಿಸುತ್ತಾರೆ, ಅವರನ್ನು ದೇವರು ಅಂತ ಕರೆಯೋಕೆ ನಮ್ಮ ಅಪ್ಪು ಏನೆಲ್ಲ ಮಾಡಿದ್ದಾರೆ ನೋಡೋಣ ಬನ್ನಿ.
45 ಉಚಿತ ಶಾಲೆಗಳು, 19 ಗೋಶಾಲೆಗಳು, 16 ವೃದ್ಧಾಶ್ರಮಗಳು, 26 ಅನಾಥಾಶ್ರಮಗಳು ಮತ್ತೆ ಶಕ್ತಿಧಾಮ ಹೆಸರಿನಲ್ಲಿ 1800 ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣದ ಜವಾಬ್ದಾರಿಯನ್ನು ಹೊತ್ತಿದ್ರು. ಮತ್ತು ಇಡೀ ದೇಶವೇ ಕೋವಿಡ್ ಇಂದ ಬಳಲ್ತಾ ಇದ್ರೆ ಆ ಸಮಯದಲ್ಲಿ Puneeth Rajkumar ಅವರು ಸಿಎಂ ರಿಲೀಫ್ ಫಂಡ್ಗೆ 50 ಲಕ್ಷವನ್ನು ಕೊಟ್ಟಿದ್ರು. ನಿಮ್ಗೆಲ್ಲ ಗೊತ್ತಿರೋದು ಅಪ್ಪುರವರು ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ 1800 ಜನ ಮಕ್ಕಳನ್ನು ಸಾಕುತ್ತಾ ಅವರಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ರು ಅಂತ ಮಾತ್ರ. ಅಷ್ಟಲ್ಲದೆ ಯಾರಿಗೂ ಗೊತ್ತಿಲ್ಲದೆ ಯಾರು ನೋಡದೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾದ್ರೆ ಅವರು ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಇನ್ನು ಉತ್ತರ ಕರ್ನಾಟಕದಲ್ಲಿ ಉಂಟಾದ ಪ್ರವಾಹದಿಂದ ಜನರ ಪರಿಸ್ಥಿತಿಯನ್ನು ಕೊಂಡು ಮತ್ತೊಮ್ಮೆ 5 ಲಕ್ಷ ಚೆಕ್ಕನ್ನು ಕೊಟ್ಟಿದ್ರಂತೆ.
ಅಷ್ಟೇ ಅಲ್ಲ, ಇನ್ನು ರಣವಿಕ್ರಮ ಸಿನಿಮಾ ಮಾಡೋಕ್ಕೆ ಒಂದು ಊರಿಗೋದಾಗ ಆ ಊರಿನಲ್ಲಿ ಸರ್ಕಾರಿ ಶಾಲೆ ಇತ್ತಂತೆ. ಆ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯ ಸರಿಯಿಲ್ಲದ ಕಾರಣ ಹೆಡ್ ಮಾಸ್ಟರನ್ನು ಭೇಟಿ ನೀಡಿ ರಣವಿಕ್ರಮ ಸಿನಿಮಾ ಮುಗಿಯುತ್ತಿದ್ದಂತೆಯೇ ಆ ಶಾಲೆಗೂ ಕೂಡ ಶೌಚಾಲಯ ಕಟ್ಟಿಸಿದ್ರಂತೆ.
ಇನ್ನು ಈ ತರ Puneeth Rajkumar ಅವರು ಮಾಡಿದಂತಹ ಸೇವೆಯನ್ನು ಹೇಳ್ತಾ ಹೋದ್ರೆ ಸಮಯನೇ ಸಾಕಾಗಲ್ಲ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ್ನು ಹೇಳುತ್ತಾ ಅಪ್ಪು ಎಂದಿಗೂ ಅಜರಾಮರ. We miss you Appu.
ಆ ಕಥೆಯಲ್ಲಿದ್ದ ರಾಜನಂಗೆ
ಯಾರೇ ಬಿಟ್ರು ಹೊಸಪೇಟೆ ಜನ ಅಂತೂ ನಮ್ಮನ್ನು ಬಿಡಲ್ರಿ, ಅವ್ರು ಯಾವಾಗ್ಲೂ ಜೊತೆಗಿರ್ತಾರೆ.
ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.